ನಮಸ್ಕಾರ ಬಂಧುಗಳೇ, ನಾನು ವಿಷ್ಣು ಲಾತೂರ್, ವಕೀಲರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ. ಬಂಧುಗಳೇ, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ ಹಾಗೂ ವಿಶ್ವ ಭಗೀರಥ ಟ್ರಸ್ಟ್ ಸಹಯೋಗದಲ್ಲಿ ಇದೇ ತಿಂಗಳು ದಿನಾಂಕ 20/4/2025ರಂದು ಬೆಂಗಳೂರಿನ ಹೋಟೆಲ್ ರಿಯಾಲ್ಟೋದಲ್ಲಿ ರಾಷ್ಟ್ರಮಟ್ಟದ ವಧುವರ ಸಮಾವೇಶ ಆಯೋಜನೆ ಮಾಡಿರುವ ವಿಚಾರ ತಮಗೆಲ್ಲ ಗೊತ್ತಿದೆ. ಬಹಳ ಖುಷಿಯ ಸಂಗತಿ ಏನೆಂದರೆ, ಕರ್ನಾಟಕ ಸೇರಿದಂತೆ ಆಂಧ್ರ, ಗೋವಾ, ಮಹಾರಾಷ್ಟ್ರ, ತೆಲಂಗಾಣ ಹಾಗೂ ವಿವಿಧ ರಾಜ್ಯಗಳಿಂದ ಸುಮಾರು 150ಕ್ಕೂ ಹೆಚ್ಚು ವಧುವರರು ಈಗಾಗಲೇ ಆನ್ಲೈನ್ ಮೂಲಕ ತಮ್ಮ ಹೆಸರನ್ನು ನಮ್ಮಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ. ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುವುದಿಷ್ಟೇ, ಈಗಾಗಲೇ ನೋಂದಣಿ ಮಾಡಿಕೊಂಡವರು ಹಾಗೂ ಇನ್ನು ಮುಂದೆ ಸಹಿತ ಕಾರ್ಯಕ್ರಮಕ್ಕೆ ಬರುವವರು ಮತ್ತು ನೋಂದಣಿ ಮಾಡಿಕೊಳ್ಳುವವರು ಅವತ್ತಿನ ದಿನ ಸ್ಥಳದಲ್ಲಿ, ಅಂದರೆ ಸ್ಪಾಟ್ ರಿಜಿಸ್ಟ್ರೇಷನ್ ವ್ಯವಸ್ಥೆ ನಾವು ಕಲ್ಪಿಸಿದ್ದೇವೆ. ದಯವಿಟ್ಟು ಈಗಾಗಲೇ ನೋಂದಣಿ ಮಾಡಿಕೊಂಡಂಥ ವಧುವರರು ತಮ್ಮ ಒಂದು ಬಯೋಡಾಟಾ ಮತ್ತು ಫೋಟೋದೊಂದಿಗೆ ಹಾಗೂ ಇನ್ನು ಮುಂದೆ ಸಹಿತ ಭಾಗವಹಿಸಲು ಇಚ್ಛಿಸುವ ವಧುವರರು ತಮ್ಮ ಫೋಟೋ ಮತ್ತು ಬಯೋಡಾಟಾ ಸಹಿತ ಕಾರ್ಯಕ್ರಮದ ಸ್ಥಳದಲ್ಲಿ ಬಂದು ಸ್ಪಾಟ್ ರಿಜಿಸ್ಟ್ರೇಷನ್ ಮಾಡಿಸಿಕೊಂಡು ತಮ್ಮ ತಮ್ಮ ಟೋಕನ್ ಪಡೆದುಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ನಾನು ವಿನಂತಿ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ತಮಗೆಲ್ಲರಿಗೂ ಬಂದಂಥ ಅತಿಥಿಗಳಿಗೆ ಈ ಕಾರ್ಯಕ್ರಮದಲ್ಲಿ ಸವಿರುಚಿಯಾದ ಭೋಜನ ವ್ಯವಸ್ಥೆ ನಮ್ಮ ಸಂಘಟನೆಯಿಂದ ಮಾಡಲಾಗಿದೆ. ದಯವಿಟ್ಟು ಪಾಲಕರು ಮತ್ತು ವಧುವರರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಮೆಸೇಜನ್ನು ನಿಮಗೆ ಗೊತ್ತಿರುವಂಥ ಎಲ್ಲ ವಾಟ್ಸಪ್ ಗ್ರೂಪ್ಗಳಿಗೆ ಹಾಗೂ ಗೊತ್ತಿರುವಂಥ ಬಂಧು ಬಾಂಧವರಿಗೆ, ವಧುವರಿಗೆ ತಿಳಿಸಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹಕರಿಸಬೇಕು. ಜೊತೆಗೆ ಸಮಾಜದ ಸಂಘಟನೆಗೆ ತಮ್ಮ ಸಹಕಾರ ನಿರಂತರವಾಗಿ ಇರಲಿ ಅಂತ ಹೇಳಿ ನಾನು ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ ಹಾಗೂ ವಿಶ್ವ ಭಗೀರಥ ಟ್ರಸ್ಟಿನ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.